ಹಾಯ್ ಸ್ನೇಹಿತರೆ, welcome to tractor Pragati YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರು ಮಾರಾಟಕ್ಕಿದೆ. ಇದಕ್ಕೂ ಮುನ್ನ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ, ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು. ಸ್ನೇಹಿತರೆ, ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಈ ಟ್ರ್ಯಾಕ್ಟರ್ನ ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಆರು ಅಂತೆ ಸ್ನೇಹಿತರೆ. ಟ್ರ್ಯಾಕ್ಟರ್ನ ಮಾಡಲ್ ಬಂದು ಎರಡು ಸಾವಿರದ ಆರು ಸ್ನೇಹಿತರೆ. ಹಾಗೆ ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇಂಜನ್ ಆ್ಯಂಡ್ ಗೇರ್ ಬಾಕ್ಸು ಇದೆ ಸ್ನೇಹಿತರೆ. ಪವರ್ ಸ್ಟೇರಿಂಗನ್ನು ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರು ಹೊಂದಿದೆ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ನಲ್ಲಿ ಇದಾವೆ ಅಂತ ಸ್ನೇಹಿತರೆ. ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ನಲ್ಲಿ ಇದಾವೆ ಅಂತೆ. ಹಾಗಾದರೆ ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ನ ಮಾರಾಟದ ಬೆಲೆ ನೋಡೋದಾದರೆ, ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಎರಡು ಲಕ್ಷ ಮೂವತ್ತು ಸಾವಿರ. ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಎರಡು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದ್ದು, ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ, ಪ್ರೈಸ್ನಲ್ಲಿ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ. ಹಾಗಾದರೆ ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ ಇರುವ ಲೊಕೇಶನ್ ಬಂದು ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ಗೋ ಮೂಡಲಗಿ ತಾಲೂಕಿನ ಯಾದವಾಡ ಲೊಕೇಶನಲ್ಲಿ ಇದೆ ಸ್ನೇಹಿತರೆ. ಮೂಡಲಗಿ ತಾಲೂಕಿನ ಯಾದವಾಡ ಲೊಕೇಶನಲ್ಲಿ ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರು ಮಾರಾಟಕ್ಕಿದೆ ಸ್ನೇಹಿತರೆ. ನಿಮಗೇನಾದರೂ ಈ ಎಚ್ ಎಮ್ ಟಿ ಅರವತ್ತೈದು ಇಪ್ಪತ್ತೆರಡು ಟ್ರ್ಯಾಕ್ಟರ್ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಓನರ್ ನಂಬರು ವಿಡಿಯೋದ ತೆಳಗಿರುವ ಟೈಟಲ್ನಲ್ಲಿ ಓನರ್ ನಂಬರ್ ಇದೆ ಸ್ನೇಹಿತರೆ. ಹಾಗೆ ಯಾರೂ ಆನ್ಲೈನ್ ಪೇಮೆಂಟನ್ನು ಮಾಡೋಕೆ ಹೋಗಬೇಡಿ, ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನು ಹುಡುಕ್ತಾ ಇದ್ದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.